Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಮೊದಲನೆಯದಾಗಿ ಎಲ್ಲರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು. ಸೊ ನಾನು ಫಸ್ಟಿಗೆ ಇಲ್ಲಿ ಬಾಗಿಲು ತೊಳ್ಕೊಂಡು ಬಾಗಿಲಿಗೆಲ್ಲ ರೆಡಿ ಮಾಡಿಕೊಂಡು ರಂಗೋಲಿ ಹಾಕ್ಕೊಂಡಿದ್ದೆ. ಸೊ ಅದು ಬಟ್ ವಿಡಿಯೋ ತಗೊಳ್ಳೋ ಅಷ್ಟರಲ್ಲೇ ಲೇಟ್ ಆಯಿತು. ಅಂದರೆ ಅಲ್ಲೇ ಬಿಸಿಲು ಬಂದಿತ್ತು ಅಂದ್ಕೊತೀನಿ, ಒಂದು 8 o'clock ಏನೋ ಆಗಿತ್ತು. ಆಮೇಲೆ ವಿಡಿಯೋ ಮಾಡಿಕೊಂಡೆ. ಸೊ ಯಾಕಂದರೆ ಮಕ್ಕಳು ಅವರು ರೆಡಿ ಆಗ್ತಿರೋದ್ರಿಂದ ಈ ಕೆಲಸಕ್ಕೆಲ್ಲ ಯಾರು ಒಬ್ಬರು ಇದ್ರೇ ಸರಿ. ಈಗ ನಾವೇ ರಂಗೋಲಿ ಬಿಟ್ಕೋತಾ ನಾವೇ ಮೊಬೈಲ್ ಹಿಡ್ಕೋತೀವಿ ಅಂದರೆ ಅದು ಆಗಲ್ಲ. ಮತ್ತು ಎಲ್ಲೆಲ್ಲಾದರೂ ಅಡ್ಜಸ್ಟ್ ಮಾಡಿ ಇಡೋಣ ಅಂದರೆ ಅದು ಸರಿಯಾಗಿ ಕಾಣಲ್ಲ. ಹಾಗಾಗಿ ನಾನು ಎಲ್ಲ ಕೆಲಸ ಮುಗಿಸಿದ ಮೇಲೆ ನಾನೇ ವಿಡಿಯೋ ಮಾಡಿಕೊಂಡೆ. ಇದು ಬಾಗಿಲು ಮುಂದೆ ಸಗಣಿ ಹಾಕ್ಕೊಂಡು ರಂಗೋಲಿ ಎಲ್ಲ ಹಾಕ್ಕೊಂಡೆ. ಅದೇ ಒಂದೊಂದು ಹೂವು ಇಟ್ಟು ಹಾಗೆ ಸಿಂಪಲಾಗಿ ಡೆಕೋರೇಟ್ ಮಾಡಿಕೊಂಡೆ. ಸೊ ನನಗೂ ತುಂಬ ರಂಗೋಲಿ ಬಿಡೋಕ್ಕೆ ಬರಲ್ಲ, ಇದ್ದಿದ್ರಲ್ಲೇ ಒಂದು ಸಿಂಪಲ್ಲಾಗಿ ಹಾಕ್ಕೊಂಡಿದ್ದೀನಿ. ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇದು ಸಾಮಾನ್ಯ ಎಲ್ಲರೂ ಬಿಡೋ ರಂಗೋಲಿನೇ. ನನಗೆ ರಂಗೋಲಿ ಬಿಡೋಕ್ಕೆ ಇಷ್ಟ, ಬಟ್ ಅದು ಜಾಯಿನ್ ಮಾಡೋಕ್ಕೆಲ್ಲ ಅಷ್ಟು ಪರ್ಫೆಕ್ಟಾಗಿ ಬರಲ್ಲ. ಹಾಗೆ ತುಳಸಿಗೂ ಅಷ್ಟೇ ಸಿಂಪಲ್ಲಾಗಿ ಒಂದು ರಂಗೋಲಿ ಹಾಕ್ಕೊಂಡೆ. ಅಲ್ಲಿ ದೊಡ್ಡದಾಗಿ ಬಿಡೋಕ್ಕೂ ಜಾಗ ಇಲ್ಲ, ಯಾಕಂದರೆ ಕಾಂಪೌಂಡ್ ಮೇಲೆ ಗೋಡೆ ಮೇಲೆ ಇಟ್ಟಿರೋದಲ್ವ. ಹಾಗಾಗಿ ಎಲ್ಲ ಮುಗಿಸ್ಕೊಂಡು ದೇವ್ರ ಮನೆಗೆ ಎಲ್ಲ ರೆಡಿ ಮಾಡಿ ಕ್ಲೀನ್ ಮಾಡಿ ಪೂಜೆ ಸಾಮಾನೆಲ್ಲ ವಾಶ್ ಮಾಡಿ ಸಹ ಇಟ್ಟಿದ್ದೆ. ಅದು ಹಾಗೆ ಖಾಲಿ ಬಿಡಬಾರ್ದಲ್ವ, ಹಾಗಾಗಿ ಒಂದೊಂದು ದಾಸವಾಳ ಹೂವು ಇಟ್ಕೊಂಡಿದ್ದೆ. ಆಮೇಲೆ ನಮ್ಮ ಮನೆಯವರು ಹೂವು ತಂದು ಕೊಟ್ಟರು. ನನಗೆ ಅದರಲ್ಲಿ ಈ ಯೆಲ್ಲೋ ಕಲರ್ ಹೂವು ತುಂಬ ಇಷ್ಟ ಆಯಿತು. ಹೂವು ಮಾತ್ರ ಫ್ರೆಶ್ ಆಗಿತ್ತು ಫ್ರೆಂಡ್ಸ್. ಅದ್ರ ಮಧ್ಯೆ ಒಂದೊಂದು ರೋಸು ಮತ್ತು ವೈಟ್ ಕಲರ್ಸ್ ಒಂದೊಂದು ಹೂವು ಹಾಕಿದ್ರೆ ಅದು ತುಂಬ ಇಷ್ಟ ಆಯಿತು ನನಗೆ, ಚೆನ್ನಾಗಿತ್ತು. ಸೊ ನೋಡ್ತಾ ಇರ್ಬೋದು ಇಲ್ಲಿ ನನ್ನ ಮಗ ಶಿವಪೂಜೆ ಮಾಡ್ಕೋತಾ ಇದ್ದಾರೆ. ಸಿಂಪಲ್ಲಾಗಿ ಒಂದೊಂದು ಹೂವು ಇಟ್ಕೊಂಡೆ. ಪೂಜೆನೂ ಸಹ ಮುಗೀತು. ಫಸ್ಟಿಗೆ ಅವರೇ ಮಾಡಿಕೊಂಡ್ರು, ನಾ ಎಲ್ಲ ರೆಡಿ ಮಾಡಿಕೊಟ್ಟೆ. ನೆಕ್ಸ್ಟು ಅವ್ರದ್ದಾದಮೇಲೆ ಹಾಗೆ ಎಲ್ಲರೂ ಒಬ್ಬೊಬ್ಬರು ಪೂಜೆನ ಮುಗಿಸ್ಕೊಂಡ್ವಿ. ನೀವು ನೋಡ್ತಾ ಇರ್ಬೋದು ಇವಾಗ ಅವರು ಶಿವ ಪೂಜೆ ಮಾಡ್ಕೋತಾ ಇದ್ದಾರೆ. ಶಿವಲಿಂಗಕ್ಕೆ ಹೂವು ಇಟ್ಟು, ಹೂವು ಇಡ್ತಿದ್ದ ತಕ್ಷಣವೇ ಒಂದು ಹೂವು ಬೀಳ್ತು. ಸೊ ಖುಷಿನೇ, ಬಟ್ ಹೂವು ಕೊಟ್ಟಿದ್ದಾರೆ ಅಂತಲೇ ಅಂದ್ಕೊಳ್ಳೋಣ. ಪೂಜೆ ಮುಗಿಸ್ಕೊಂಡು ನೆಕ್ಸ್ಟು ಅಡುಗೆಗೆ ತಯಾರು ಮಾಡ್ಕೋಬೇಕು. ಏನು ಅಡುಗೆ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಮೊದಲು ಪೂಜೆ ಕೆಲಸ ಮುಗಿಸ್ಕೊಂಬಿಡೋಣ ಅಂದ್ಬಿಟ್ಟು ಫಸ್ಟು ಬೇಗನೆ ಪೂಜೆ ಮುಗಿಸ್ಕೊಂಡೆ.
ಅವ್ರದ್ದು ಈಗ ಪೂಜೆ ಆಯಿತು. ನೆಕ್ಸ್ಟು ನಾನು ಪೂಜೆ ಮಾಡಿಕೊಂಡು ತಿಂಡಿಗೇನಾದರೂ ರೆಡಿ ಮಾಡಬೇಕು. ನೋಡೋಣ ಏನು ಮಾಡ್ಕೊಳ್ಳೋದು ಅಂತ. ಅವ್ರದ್ದು ಪೂಜೆ ಮುಗಿತಿದ್ದಂಗೆ ಹಾಗೆ ನಾನು ಸಹ ಪೂಜೆ ಮುಗಿಸ್ಕೊಂಡೆ. ಮತ್ತೊಮ್ಮೆ ಎಲ್ಲರಿಗೂ ಶಿವರಾತ್ರಿಯ ಶುಭಾಶಯಗಳು. ಆ ದೇವರು ಎಲ್ರಿಗೂ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಹೇಗಿದೆ ಪೂಜೆ? ಸಿಂಪಲ್ಲಾಗಿ ಮುಗಿಸ್ಕೊಂಡಿದ್ದು. ಸೊ ಪೂಜೆ ಕೆಲಸ ಮುಗೀತು. ಹಾಗೆ ಈಗ ನೆಕ್ಸ್ಟ್ ನೋಡೋಣ. ಈಗ ಇದು ನಾನು ಶಿವಪೂಜೆ ಮಾಡ್ಕೋತಾ ಇದ್ದೀನಿ. ಪೂಜೆ ಮುಗಿದ ತಕ್ಷಣ ಅಡುಗೆ ಮನೆಗೆ ಬಂದೆ. ಅಡುಗೆ ಎಲ್ಲ ಆಗಿತ್ತು, ಅದೇ ಹೇಳಲಿಲ್ವಾ, ಇದಕ್ಕೆಲ್ಲ ಯಾರಾದರೂ ಈಗ ಸ್ಟಾರ್ಟಿಂಗಿಂದ ತೊಗೋತೀನಿ ಅಂದರೆ ಒಬ್ಬರು ವಿಡಿಯೋ ಮಾಡ್ಕೊಳಕ್ಕಿರಬೇಕು. ನಂದು ಅಡುಗೆ ಆಲ್ರೆಡಿ ಮುಕ್ಕಾಲು ಭಾಗ ಫಿನಿಶ್ ಆಗಿತ್ತು. ಆಮೇಲೆ ಮಗಳು ಬಂದು ಸ್ವಲ್ಪ ಹೆಲ್ಪ್ ಮಾಡಿದ್ರು. ಸೊ ಅಡುಗೆಗೆ ಸಿಂಪಲ್ಲಾಗೆ ಮಾಡಿಕೊಂಡೆ. ಏನು ಅಂತ ಹೇಳ್ತೀನಿ ನೋಡಿ. ಊಟಕ್ಕೆಲ್ಲ ರೆಡಿ ಆದಮೇಲೆ ಎರಡು ಹಪ್ಪಳ ಹಾಕ್ಕೊಂಡೆ, ಸಾಕು. ಮತ್ತು ಸಂಜೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕಿತ್ತಲ್ವ, ಹಾಗಾಗಿ ಸುಮ್ಮನೆ ಅದು ಬಿಟ್ಟರೆ ವೇಸ್ಟ್ ಆಗುತ್ತೆ. ಮತ್ತು ಆಮೇಲೆ ಈ ಹಪ್ಪಳ ಏನಿದ್ರು ಮಾಡಿ ಬಿಸಿ ತಿಂದರೆ ಓಕೆ. ಒಂದು ಹಾಫ್ ಆನ್ ಅವರ್ ಆಯಿತು ಅಂದರೆ ಎಲ್ಲ ಬಟ್ಟೆ ಥರ ಆಗಿಬಿಡುತ್ತೆ, ಅಂದರೆ ಒಂಥರ ಸಾಫ್ಟ್ ಆಗಿಬಿಡುತ್ತೆ, ತಿನ್ನಲಿಕ್ಕಾಗಲ್ಲ. ಹಾಗಾಗಿ ನಾವು ಈಗ ಊಟಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡಿಕೊಂಡೆ. ಅದಾದಮೇಲೆ ಹಾಗೆ ಒಂದೆರಡು ಬೋಂಡ ಹಾಕ್ಕೊಂಡೆ. ಈಗ ನೋಡಿ, ಅವನಿಗೆ ನಾನು ರೌಂಡ್ ಹಪ್ಪಳ ಹಾಕಿದ್ದು ಬೇಡ ಅಂತ ಹೇಳಿ ಸಣ್ಣ ಸಣ್ಣದಾಗೆಲ್ಲ ಕಟ್ ಮಾಡಿ ಕಟ್ ಮಾಡಿ ಹಾಕ್ತಾಯಿದ್ದಾನೆ ನನ್ನ ಮಗ. ಆ ಥರ ಮಾಡಮ್ಮ ನೋಡೋಣ ಅಂತೆಲ್ಲ ಕೈಯಿಂದ ಕಟ್ ಮಾಡಿ ಹಾಕ್ತಾವನೆ. ಸೊ ಒಲಿ ಹೆಂಗೋ ತಿನ್ನೋದಲ್ವ, ಅವ್ರಿಷ್ಟ. ಒಂದೆರಡು ಪೀಸ್ ಮಾಡ ಹಾಕ್ತಾ ಅದನ್ನು ಹಾಗೆ ಅವನಿಗೆ ಮಾಡ್ಕೊಂಡು ಕೊಟ್ಟೆ ನಾನು. ಅದಾದಮೇಲೆ ಈ ಕಡೆ ಬೋಂಡಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಅದು ಕೂಡ ರೆಡಿ ಆಯಿತು. ಅದನ್ನು ಹಾಕ್ಕೊಂಡು ಏನು ವಿಶೇಷ ಅಡುಗೆ ಹಬ್ಬದಲ್ಲಿ ಅಂತ ಕೇಳಿದರೆ, ಸೊ ಈ ಕಡೆ ಮುದ್ದೆಗಿಟ್ಟಿದ್ದೀನಿ ನೋಡಿ. ಏನಪ್ಪ ಈ ಅಮ್ಮ ಹಬ್ಬದ ದಿವಸ ಮುದ್ದೆ ಮಾಡ್ತಾಯಿದ್ದಾಳೆ ಅನ್ಕೊಬೋದು. ಸೊ ಅದು ಮುದ್ದೆನೇ, ಬಟ್ ಬೇರೆ ಥರ ಮುದ್ದೆ ಏನು ಅಂತ ತೋರಿಸ್ತೀನಿ. ಸೊ ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ ಪ್ಲೀಸ್ ಎಲ್ರೂ. ಮುದ್ದೆಲೇ ಏನು ಮುದ್ದೆ ಮಾಡ್ತೀನಿ ಅಂತ ನೋಡಿ. ಸೊ ಎಲ್ಲರೂ ಹಾಗೆ ಒಂದೊಂದು ಬೋಂಡ ತಗೊಂಡು ತಿನ್ಕೊಳ್ಳಿ, ಓಕೆನಾ?
ಸೊ ನಿಮ್ಮ ಮನೆಯಲ್ಲಿ ಹಬ್ಬದ ಅಡುಗೆ ಏನು ಅಂತ ಕಮೆಂಟ್ ಮಾಡಿ. ನಾನು ಒಬ್ಬಟ್ಟು ಮಾಡೋಣ ಅಂದ್ಕೊಂಡೆ. ಸೊ ಅದು ಎಲ್ಲ ಹಬ್ಬಕ್ಕೂ ಮಾಮೂಲಿಯಾಗಿ ಮಾಡೇ ಮಾಡ್ತೀವಿ. ಸೊ ಈ ಸಲ ನನ್ನ ಮಗಳು ತಿನ್ನಬೇಕಮ್ಮ ಅಂತ ತುಂಬ ದಿನದಿಂದ ಕೇಳ್ತಾಯಿದ್ಲು. ಸೊ ಒಂದು ವಾರದಿಂದ ಹೇಳ್ತಿದ್ರು. ಬಟ್ ನಾನು ಇನ್ನೇನು ಹಬ್ಬ ಬೇರೆ ಹತ್ರ ಬಂತಲ್ಲ, ಹಾಗೆ ಹಬ್ಬದ ದಿವಸ ಮಾಡ್ಕೊಳ್ಳೋಣಮ್ಮ ಅಂತೇಳಿ ಸುಮ್ಮನೆ ಆಗಿದ್ವಿ. ಅದನ್ನು ಇವತ್ತು ಮಾಡ್ಕೊತಾ ಇದ್ದೀನಿ. ಎಲ್ರಿಗೂ ಗೊತ್ತಿರುತ್ತೆ ಅಂದ್ಕೊತೀನಿ, ಆದರೆ ಮುದ್ದೆ ನೋಡಿ ಶಾಕ್ ಆಗಿರುತ್ತೆ, ಹಬ್ಬದ ದಿವಸ ಮುದ್ದೆನಾ ಅಂತ. ಸೊ ಅದೇ ಮುದ್ದೆಲಿ ನಾನು ಇವಾಗ ಏನು ಮಾಡ್ತಾಯಿದ್ದೀನಿ ನೋಡಿ. ಗೊತ್ತಿರುತ್ತೆ ಅಂದ್ಕೊತೀನಿ, ಗೊತ್ತಾಗಿರುತ್ತೆ ಕೆಲವರಿಗೆ. ಸೊ ಇದನ್ನು ಒತ್ತು ಶಾವಿಗೆ ಅಂತಾರೆ. ಶಾವಿಗೆ ಒತ್ತಿದ್ದೆ ನಾನು ಹಬ್ಬದ ದಿವಸ, ಹಾಗಾಗಿ ಒಬ್ಬಟ್ಟು ಮಾಡಿಕೊಡ್ಲಿಲ್ಲ. ಯಾರಿಗೆಲ್ಲ ಶಾವಿಗೆ ಇಷ್ಟ ಬನ್ನಿ ಊಟ ಮಾಡ್ಕೊಳ್ಳೋಣ. ಇದು ತುಂಬ ಒಳ್ಳೆಯದು, ಆರೋಗ್ಯ ದೃಷ್ಟಿಲಿ ಆಗಿರ್ಬೋದು, ಬಟ್ ತುಂಬ ಒಂಥರ ಏನಂತಾರೆ ದೇಹಕ್ಕೆ ತಂಪು ಇದು. ಮತ್ತು ಇದಕ್ಕೆ ಜೊತೆಯಾಗಿ ಕಾಯಿ ಹಾಲು ಮಾಡ್ಕೋತೀವಲ್ವ, ಅದು ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಎದೆ ನೋವಿಗೆ ಒಳ್ಳೆಯದು ಅಂತಲೇ ಕುಡಿತಾರೆ ಕಾಯಿ ಹಾಲು. ಸೊ ನಾನು ಅಂದರೆ ಒಂದೆರಡು ಟೈಮಿಗೆ ಆಗೋಷ್ಟು ಒಂದು ಐದಾರು ಕೊಂತು ಹೊತ್ಕೊಂಡೆ. ಇಲ್ಲಿ ಒತ್ತುತ್ತಾ ಇರೋದು ನನ್ನ ಮಗ. ಇದಕ್ಕೆಲ್ಲ ಇಬ್ಬರು ಮೂರು ಜನ ಬೇಕೇ ಬೇಕು ಅಂದ್ಕೊತೀನಿ ನಾನು. ಸೊ ಇಲ್ಲಿ ನಾನು ಮುದ್ದೆ ಮಾಡಿ ರೆಡಿ ಮಾಡಿಕೊಟ್ಟಂಗೆ ನಮ್ಮ ಪಾಪು ಒತ್ತುತ್ತಾ ಇದ್ದರು. ಸೊ ಒತ್ತು ಶಾವಿಗೆ ಯಾರಿಗೆಲ್ಲ ಇಷ್ಟ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ನೀವು ಮಾಡ್ತೀರಾ, ಯಾವ ರೀತಿ ಮಾಡ್ತೀರಾ ಅನ್ನೋದನ್ನು ಹೇಳಿ. ಇದು ಮನೆಗೆ ಮಾಡಿಸ್ಕೊಂಡಿರೋ ಅಂಥದ್ದು ಪುಟಾಣಿ. ಆಗೆಲ್ಲ ಮುಂಚೆ ಎಷ್ಟು ದೊಡ್ಡ ದೊಡ್ಡದು ಬರ್ತಾಯಿತ್ತು, ಅಂದರೆ ಉದ್ದ ಬರ್ತಿತ್ತು ಲೆಂತು. ಈಗೆಲ್ಲ ಈ ಥರ ಮಾಡ್ಕೋತಾ ಇದ್ದಾರೆ. ಸೊ ಇದು ನಾನು ರೆಡಿನೇ ತಗೊಂಡಿದ್ದು, ಹಳೇದು ಇದೆ ಊರಲ್ಲಿದೆ, ಬಟ್ ಅದನ್ನೆಲ್ಲ ಎತ್ಕೊಂಡು ಓಡಾಡೋಕ್ಕಾಗಲ್ಲ ಅಲ್ಲ. ಸೊ ಹಾಗಾಗಿ ನಾನು ಅದನ್ನೇ ನಮ್ಮ ಮನೆಯಿಂದ ತರಲಿಲ್ಲ. ಇದು ಇಲ್ಲೇ ಮಾರ್ಲಿಕ್ಕೆ ಬರ್ತಾರಲ್ವ, ಅವ್ರ ಹತ್ರ ತೊಗೊಂಡಿದ್ದು ಪುಟಾಣಿ. ಸಾಕು, ಅಷ್ಟು ಪರವಾಗಿಲ್ಲ, ಮಾಡ್ಕೋಬೋದು ಅಂದ್ಕೊತೀನಿ. ಸೊ ಚೆನ್ನಾಗಿ ಬಂತು. ನಾವು ಒಲೆ ಮಾಡಿ ತುಂಬ ದಿನ ಆಗಿತ್ತು, ಹಾಗಾಗಿ ಹಬ್ಬದ ದಿನ ಒತ್ತು ಶಾವಿಗೆ. ಸೊ ಯಾರಿಗೆಲ್ಲ ಇಷ್ಟ ಹೇಳಿ, ಒಂದು ಸ್ವಲ್ಪ ಮಾಡ್ಕೊತಿದ್ದೀನಿ. ಸೊ ಹಾಗೆ ಕಂಟಿನ್ಯೂ ಮಾಡ್ತೀನಿ ನೋಡಿ.
ಇದಕ್ಕೆಲ್ಲ ತುಂಬ ಟೈಮ್ ಹಿಡಿಯುತ್ತೆ. ಬಟ್ ನಾನು ಒಂದು ಲೋಟ, ಅಂದರೆ ತುಂಬ ದೊಡ್ಡದು ಅಲ್ಲ, ತುಂಬ ಚಿಕ್ಕದು ಅಲ್ಲ, ಒಂದು ಲೋಟ ಹಸಿಟ್ಟು ಹಾಕ್ಕೊಂಡಿದ್ದೆ. ಅದರಲ್ಲಿ ಒಂದು 5-6 ಸಲಿಗೆ ಒತ್ಕೊಂಡಿದ್ದೀವಿ. ಅಂದರೆ ಒಂದು 4-5 ಜನ ಊಟ ಮಾಡ್ಬೋದು ಅಂದ್ಕೊತೀನಿ. ಸೊ ಅಷ್ಟು ಆಗಿತ್ತು. ಸೊ ಅದನ್ನು ನಾನು ಅಲ್ಲಿ ಒಂದು ಕಡೆ ಇದನ್ನು ರೆಡಿ ಮಾಡ್ಕೋಬೇಕು ಮುದ್ದೆಗೆ, ಅಂದರೆ ಇದರೊಳಗಡೆ ಹಾಕೋದಕ್ಕೆ ಉದ್ದ ಥರ ಮುದ್ದೆ ಮಾಡ್ಕೋಬೇಕು. ಇಲ್ಲಿ ಪಾಪ ನನ್ನ ಮಗ ಸಪೋರ್ಟ್ ಮಾಡ್ತಾಯಿದ್ದಾನೆ ಹಿಂಗೆ ಒತ್ತಲಿಕ್ಕೆ. ಅದು ಮುದ್ದೆ ತಣ್ಣಗಾಗ್ಬಿಟ್ರೆ ಬರಲ್ಲ, ಬಿಸಿ ಇರುವಾಗೇ ಮಾಡ್ಕೋಬೇಕು, ಇಲ್ಲ ಅಂದರೆ ಎಲ್ಲ ಕೈಗೆ ಹತ್ತುತ್ತೆ, ಅಂಟ್ಕೊಳ್ಳೋ ಥರ ಆಗ್ಬಿಡುತ್ತೆ ತಣ್ಣಗಾಗ್ಬಿಟ್ರೆ. ಸೊ ಅದು ಅವಾಗ ಒತ್ತಕ್ಕೂ ಅಷ್ಟು ಪರ್ಫೆಕ್ಟಾಗಿ ಬರಲ್ಲ. ಸೊ ಹಾಗಾಗಿ ಬಿಸಿ ಇರುವಾಗೇ ಮಾಡ್ಕೋಬೇಕು. ಸೊ ಒತ್ತಿಟ್ಕೋತಾ ಇದ್ದೀವಿ. ಸೊ ನೋಡಿ ಇಷ್ಟ ಆಗಿದೆ. ಅಂದರೆ ನಾನು ಹೇಳಿದ್ನಲ್ಲ 5-6 ಸಲ ಒತ್ಕೊಳ್ಳೋ ಅಷ್ಟು ಆಯಿತು. ಸೊ ಅದಾದಮೇಲೆ ಇದು ಕಡಲೆ ಪುಡಿ. ಸೊ ಈ ಕಾಯಿ ಹಾಲು ಜೊತೆಗೆ ಆ ಕಡಲೆ ಪುಡಿ ಹಾಕ್ಕೊಂಡ್ರೆ ಇದು ಶಾವಿಗೆ ರೆಡಿ. ಇದು ಕಾಯಿ ಹಾಲಂತೂ ತುಂಬಾ ಒಳ್ಳೆಯದು ಫ್ರೆಂಡ್ಸ್, ಮಾಡ್ಕೊಳ್ಳಿ ಯಾವಾಗಾದರೂ ಒಂದು ಟೈಮಲ್ಲಿ. ಮತ್ತು ರೈಸು, ರಸಮ್ಮ. ಸೊ ಇಷ್ಟೇ ಊಟಕ್ಕೆ ಸಿಂಪಲಾಗಿ ಊಟ ಮುಗಿಸ್ಕೊಂಡ್ವಿ. ಶಾವಿಗೆ, ಕಾಯಿ ಹಾಲು, ಕಡಲೆ ಪುಡಿ, ಅನ್ನ, ರಸಮ್. ಸೊ ಊಟ ಮುಗಿಸ್ಕೊಂಡ್ವಿ. ಅಷ್ಟರಲ್ಲಿ ಸಂಜೆ ಆಗಿತ್ತು. ನೀವು ಇಲ್ಲಿ ಟೈಮ್ ನೋಡ್ತಾ ಇರ್ಬೋದು, 10:53 ಆಗಿದೆ. ಸೊ ಇವಾಗ ನಾವು ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ ನೋಡಿ, ಇಲ್ಲಿ ತೋರಿಸ್ತಾ ಇರೋದು ಟೈಮು. ಸೊ ಇಲ್ಲೇ ನಮ್ಮೂರಿಗೆ ಹತ್ರನೇ ಗದ್ಗೆ ಮಠ ಅಂತ ಹೇಳ್ಬಿಟ್ಟು, ಸೊ ಆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ಇವಾಗ ಹೊರಡ್ತಾ ಇದ್ದೀವಿ. ಅಲ್ಲಿ ಹೋಗಿ ಹಾಗೆ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಹತ್ರ ಅಂದರೆ ಒಂದು ಹಾಫ್ ಆನ್ ಅವರ್ ಬೇಕು ನಾವು ಹೋಗಲಿಕ್ಕೆ, ಹೋಗೋಕ್ಕೆ ಹಾಫ್ ಆನ್ ಅವರ್, ಸೊ ಬರ್ಲಿಕ್ಕೆ ಹಾಫ್ ಆನ್ ಅವರ್ ಆಗುತ್ತೆ.
ಅಲ್ಲಿ ಕೂಡ ಶಿವನ ದೇವಸ್ಥಾನನೇ ಇರೋದು. ಸೊ ಹಾಗಾಗಿ ಬೆಳಗ್ಗೆ ಎಲ್ಲೂ ಹೋಗೋಕ್ಕಾಗಿಲ್ಲ. ಅಂದರೆ ಅದೇ ಮನೇಲಿ ಪೂಜೆ, ಮನೆ ಕೆಲಸ, ಅದ್ರ ಜೊತೆಗೇ ಸಂಜೆ ಆಗೋಗಿತ್ತು. ಇನ್ನೇನು ಸಂಜೆ ಹೋದ್ರೂ ಅಲ್ಲಿ ಎಲ್ಲ ಅಭಿಷೇಕ ಎಲ್ಲ ಇರುತ್ತೆ. ಸೊ ಹಾಗಾಗಿ ಲೇಟ್ ಆಗುತ್ತೆ ಅಂತಲೇ ನಾವು ಮನೆಯಿಂದನೇ ಲೇಟಾಗಿ ಹೊರಟ್ವಿ. ಸೊ ಹೊರಡ್ತಾ ಇದ್ದೀವಿ ಇವಾಗ. ಹಾಗೆ ಅಲ್ಲಿ ಹೋಗಿ ನಾನು ವಿಡಿಯೋ ನೆಕ್ಸ್ಟು ಕಂಟಿನ್ಯೂ ಮಾಡ್ತೀನಿ. ಹಾಗೆ ನಮ್ಮ ಜೊತೆ ವಿಡಿಯೋ ನೋಡ್ತಾ ಇರೋ ನೀವು ಸಹ ಆ ಶಿವನ ದರ್ಶನ ಮಾಡೋಣ, ಓಕೆನಾ? ಇನ್ನೇನು ಸ್ವಲ್ಪ ದೂರದಲ್ಲಿ ಇದ್ದೀವಿ. ಸೊ ನಿಯರ್ ದೇವಸ್ಥಾನ ಸಿಕ್ತು ಅಂತಾನೆ. ಸೊ ಇನ್ನು ಸ್ವಲ್ಪ ದೂರಕ್ಕೆ ದೇವಸ್ಥಾನ ರೀಚ್ ಆಗ್ತೀವಿ. ಹಾಗೆ ಕಂಟಿನ್ಯೂ ಮಾಡಿ. ದೇವಸ್ಥಾನಕ್ಕೆ ಬಂದು ರೀಚ್ ಆದ್ವಿ. ನಮ್ಮ ಮನೆಯವ್ರ ಗಾಡಿ ಪಾರ್ಕಿಂಗ್ ಮಾಡ್ತಾ ಇದ್ದಾರೆ. ಇದೇ ದೇವಸ್ಥಾನ. ಸೊ ಅಲ್ಲೂ ಇನ್ನೂ ಎಲ್ಲ ಅಭಿಷೇಕಕ್ಕೆ ರೆಡಿ ಮಾಡ್ಕೋತಾ ಇದ್ರು. ಹಾಗಾಗಿ ಸೈಲೆಂಟಾಗಿರ್ಬೇಕಲ್ವ. ಸೊ ಇದೇ ದೇವಸ್ಥಾನ ನೋಡಿ, ಗದ್ಗೆ ಮಠ ಅಂತೇಳಿ. ಸೊ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಇಷ್ಟೋ ತನಕ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಸಹ ಧನ್ಯವಾದಗಳು. Take care, bye bye.